ಮಾನವಾಗಿ ಹೇಳ್ಬಿಡು ಯಾರವಳು ಅಂತ. ಸುಮ್ಮನೆ ನಿನ್ನ ಮಾತು ಮರ್ಸ್ಬೇಡ ನೋಡ್ಕ.
ನಾನು ಹೇಳ್ತಾ ಇರೋದು ನಿಂಗೆ ಅರ್ಥ ಆಗ್ತಾ ಇಲ್ಲೇನೆ? ಗೋಪಾಲ್ನು ನಾನು ಮದುವೆ ಮಾಡ್ಕೊಂಡ್ ಬಂದಿದ್ದೀರಿ ಅಂತ.
ಏಯ್, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ಅಲ್ಲ, ನಮ್ಮ ಅಮ್ಮನ ಮಾತಾಡ್ತಾ ಇಲ್ಲ. ಹಾಂ.
ಏಯ್, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕಳೆ. ನಿನ್ಯಾರ ಮಾತಾಡ್ಸಿದ್ರು?
ಹೆಂಗ್ಸ್ರಂಗ್ ಸಿಕ್ ತಂದಿಕ್ಬಿಟ್ಟು ತಮಾಷೆ ನೋಡ್ಕೊಂಡು ನಿಂತ್ಕೊಂಡಿದ್ಯೇನಾ? ಮಾತಾಡ, ಅವಳು ಕೇಳ್ತಾಳಲ್ಲ, ನೀನು ಎಂಟ್ರೋ ಹೇಳ.
ಏಯ್ ಬಿಡು ಶರ್ಟು, ನನ್ನ ಶರ್ಟ್ ಹಾಕಿ ಇಟ್ಕೊಂಡಿದ್ಯಾ? ಬಿಡೆ.
ಏ ಗೋಪಾಲ, ತೆಗೆದೊಂದು ಬಿಡ ಅವಳ್ಕ. ಜಾಸ್ತಿ ಆಗೋಯ್ತು ಅಮ್ಮಂದು ಮಗಳ್ದು.
ನೀನು ಬಾಯಿ ಮುಚ್ಕೊಂಡಿದ್ದೋ ಸರಿ, ಇಲ್ಲ ಅಂತಂದ್ರೆ ಇವತ್ತು ನಿಂಗೆ ಗಾಚಾರ ಐತಲ್ಲ. ಏಯ್, ಯಾವಳ ನೀನು? ಯಾವಳಂತ ನಮ್ಮ ಅಪ್ಪನು ನಮ್ಮ ಅಮ್ಮನ ಮಧ್ಯೆ ಹೋಗಿ ನೀನು ಮಾತಾಡಕ? ಹಾಂ, ಅವ್ರು ಇಷ್ಟ ಗಂಡ ಹೆಂಡತಿ, ಅವ್ರೇನ ಮಾಡ್ಕೊಂತಾರೆ, ನಿಂಗೆ ಯಾಕೆ? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳ ಇಲ್ಲಿ.
ಲೇ, ನನ್ನ ಕೈಯಾಗ ಒಂದ್ ಏಟ್ ಬಿದ್ದದಂದ್ರೆ ನೀನು ವಾರ ಎದ್ದೇಳಲ್ಲ ನೋಡ್ಕ. ಆಮೇಲೆ ಸರಿಯಾಗಿ ಬಿಡ್ತೀನಿ ನಿಂಕ. ಬಾಯಿ ಮುಚ್ಕೊಂಡು ಕೂತ್ಕೊಳ್ಳ ಅಲ್ಲಿ. ಹೋಗಿ ಅಲ್ಲೆಲ್ಲ ಕುಕ್ಕರ್ ಬಳಿ ಹೋಗಿ. ಇಲ್ಲಿ ಮಾತಾಡಕ್ ಬಂದವ್ಳು ತಡಿ ದೊಡ್ಡವ್ರ ಮಧ್ಯೆ.
ಲೇ, ಯಾಕೆ ಅವ್ನಿಗೆಲ್ಲ ಪಟ್ಟೆ ಇಟ್ಕೊಂಡಿರೋದು? ಬಿಡೆ, ಏನೇ ಮಾಡಿದ್ ಅವನು? ನೀನು ಬಾಯಿ ಮುಚ್ಕೊಂಡಿರುವ. ನೀನು ಒಬ್ಬಳು ನ್ಯಾಯವಾಗಿದ್ದಿದ್ರೆ ಇವತ್ತು ಯಾಕೆ ನಮ್ಗೆ ಈ ಕಷ್ಟ ಬಂದಿರುತ್ತೋ? ಹೋಗಿ ಹೋಗಿ ನಿನ್ನ ಸವಾಸ ಮಾಡಿದ್ರಲ್ಲ, ಮಾಡಿ ಬೀಜಕ್ಕೆ ಬಂದ್ರಲ್ಲ ನಾವು. ನೀನು ಬಾಯಿ ಮುಚ್ಕೊಂಡು ಬಿದ್ದಿರಿಲ್ಲಿ. ಏಯ್, ಯಾರ ಅವಳು? ಯಾರಂತ ಅವಳು?
ಯಾರಂತಂದ್ರೆ ಯಾರು ಯಾರು ಅಂತ ಕೇಳ್ತಾ ಇದ್ದೀಯಲ್ಲ ಬಂದಾಗಿಂದ. ಮದುವೆ ಮಾಡ್ಕೊಂಡಿದ್ದೀನಿ ಅವಳನ್ನ ನಾನು. ಮದುವೆಕ ನೀನು ಮದುವೆ ಆಗೋಕೆ ಮುಂಚೆನೇ ಅವಳನ್ನ ಇಷ್ಟಪಟ್ಟಿದ್ನಿ. ಏನೋ ಅವಾಗ ಟೈಮ್ ಸರೋಗಿಲ್ಲ, ಮದುವೆ ಆಗೋಕ್ಕಾಗಿಲ್ಲ. ಇವಾಗ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ. ಸಾಕ, ಇನ್ನ ಏನನ್ನ ಹೇಳ್ಬೇಕಾ?
ಏಯ್, ಬಿಡೆ ನನ್ನ ಕೈ ಬಿಡೆ. ಯಾಕೆ ನನ್ನ ಕೈ ಇಟ್ಕೊಂಡಿದ್ಯಾ?
ಲೇ, ನಿಂಗೂ ನಿಮ್ಮ ಅಮ್ಮನ ಕೈಲಿ ಜಾಗ ಇಲ್ಲ ಅಂತ ಗೊತ್ತಾಯ್ತಾನೆ? ನಡೀರ ಇಲ್ಲಿಂದ, ಜಾಗ ಖಾಲಿ ಮಾಡ್ರೆ. ಏ ಗೋಪಾಲ, ಇವ್ರಿಬ್ರು ಒದ್ದು ಹಾಸ್ಕಾಕ. ಏನ್ ಬಲೆ ರೋಪ್ ಹಾಕ್ತಾರೆ ಇಬ್ರು.
ಇಟ್ಕೊಂಡಿರೋ ಎಲ್ರಿಗೂ ಮಗಳಿಗೂ ಒಂದೊತ್ತು ಊಟ ಹಾಕೋಕ್ಕೆ ಹೋಗ್ತಾ ಇಲ್ಲ. ಅವಳ ಅವಳ ಕಿತ್ತೋಗಿರೋಳನ್ನ ಕರ್ಕೊಂಬಂದವನೆ, ಕಿತ್ತೋಗಿರೋಳನ್ನ. ನಿಂಕೇನು ಮಾನ ಮರ್ಯಾದೆ ಏನೂ ಆಗಲ್ಲೇನೋ? ವಯಸ್ಸಿಗೆ ಬಂದಿರೋ ಮಗಳವಳೆ, ಅವಳಿಗೆ ಮದುವೆ ಮಾಡೋಣಪ್ಪ ಅನ್ನೋ ಚಿಂತೆ ಬಿಟ್ಬಿಟ್ಟು ಈ ವಯಸ್ಸಿನಾಗ ನಿಂಗೆ ಮದುವೆ ಬೇಕಾ? ಹಾಂ, ಮದುವೆ ಆಗಿ ಒಬ್ಬ ಮಗಳಿರೋದು ಗೊತ್ತಿದ್ದು ನಿನ್ನ ಹಿಂದೆ ಓಡ್ ಬಂದವಳಲ್ಲ, ಅವಳೆಂತ ಮೂರು ಬಿಟ್ಟು ಹೆಂಗ್ಸು.
ಯಾರೇ ಮೂರು ಬಿಟ್ಟರು? ಯಾರೇ ಮೂರು ಬಿಟ್ಟರು? ಯಾರನ್ನೇ ಯಾರನ್ನೇ ಅಂತ ಇರೋದು ನೀನು?
ನಿನ್ನೆನೆಲೇ, ನಿನ್ನೆ ಇನ್ಯಾರನಂತವ್ರೆ? ನಿನ್ನೆ ಅಂತ ಇರೋದು ಮೂರು ಬಿಟ್ಟೋಳು ಅಂತ. ಮಾನ ಮರ್ಯಾದೆ ಇಲ್ಲೇನೆ ನಿಂಕ? ಹಾಂ, ನನ್ನ ಗಂಡ ಬೇಕಾಗಿತ್ತ ನಿಂಕ ಈ ವಯಸ್ಸಿನಾಗ? ನನ್ನ ಗಂಡ ಬೇಕಾಗಿತ್ತ? ನಮ್ಮ ಭಾಳ ಹಾಳು ಮಾಡಕ್ಕೆ ಬಂದಿದ್ಯಾ? ಏ ರಮ್ಯಾ, ಏನು ನಿಂತ್ಕೊಂಡು ನೋಡ್ತಾ ಇದೀಯಾ? ಹೇಳ್ದ ಆಚೆ ಹಾಕ್ತೀರಾ? ಹಾಂ, ಅವ್ರಿಗಂತೂ ಮನ ಮರ್ಯಾದಿಲ್ಲ, ನಮಗೂ ಮನ ಮರ್ಯಾದೆ ಇಲ್ಲ. ನಿಮ್ಮಪ್ಪ ನಿಂತ ಕಚ್ಚಡ ಕೆಲಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಏಯ್ ನಡಿಯ ನಡಿಯ ಇಲ್ಲಿಂದ ನಡಿ, ಆಚೆಗೆ ನಡಿ. ಗೋಪಾಲ ನೋಡ ಇವ್ರು ನೋಡ ಹೆಂಗ ಚಿಕ್ಕಲ್ತವ್ರ ನನ್ನ. ಏಯ್ ಬಿಡೆ, ಏಯ್ ಬಿಡ, ಯಾವಳ ಬಿಡೆ ನನ್ನ.
ಏಯ್ ರಮ್ಯಾ, ಬಿಡು ಅವಳನ್ನ. ಯಾಕೆ ಏನು ಮಾಡಿದ್ಲ ಅವಳು? ಪಾಪ ಅವಳು ಪಾಡ್ಕೊಳ್ ಬಿದ್ದವಳಲ್ಲ, ನಿಮ್ಗೇನ ತೊಂದರೆ ಮಾಡಿದ್ಲಾ? ಹಾಂ.
ನೀನು ಬಾಯಿ ಮುಚ್ಕೊಂಡಿರಪ್ಪ, ಬಾಯಿ ಮುಚ್ಕೊಂಡಿರು. ನಾಚಿಕೆ ಮಾನ ಮರ್ಯಾದೆ ಏನದ ನಿನ್ನ ಜನ್ಮಕ್ಕ? ಹಾಂ.
ಅಲ್ಲಲೇ ಗೋಪಾಲ, ನಂಗ ಮದ್ವೆ ಆಗಿಲ್ಲ ಅಂತ ಸುಳ್ಳು ಹೇಳ್ದಲ್ಲೋ? ಎಲ್ಲಿಂದ ಬಂದ್ರು ಇವ್ರಿಬ್ರು? ಆ ಯಾಕ ನನ್ನ ಹತ್ರ ಸುಳ್ಳು ಹೇಳಿದ್ದು? ಅಯ್ಯ ಮೋಸ್ಕಾರ, ನೀನ್ ದೊಡ್ಡ ಮೋಸ್ಕಾರ ನೀನು. ನಮ್ಮ ಅಮ್ಮನ್ ಮೋಸ ಮಾಡ್ದಂಗೆ ನೀನು ಮೋಸ ಮಾಡ್ಬಿಟ್ಟಲ್ಲೋ. ಮದ್ವೆನೇ ಆಗಿಲ್ಲ ನಂಗ, ನಿನಗೆ ಯಾಪಂದಾಗೆ ಇದ್ದೋಗಿದ್ದೀನಿ, ಮದ್ವೆನೇ ಆಗಿಲ್ಲ ಅಂತ ಸುಳ್ಳು ಬೊಗಳ್ದಲ್ಲೋ.
ಓಹೋ, ಮದುವೆನೇ ಆಗಿಲ್ಲ, ನಿನ್ನ ನೆನಪೊಳಗೆ ಕಾಲ ಕಳೆದ್ಬಿಟ್ಟವನ ಅವನು. ಅಯ್ಯೋ, ಅವ್ನ ಬಾಯಿ ಕಷ್ಟ. ನಡಿ ನಡಿಯೇ ನಡಿ, ಆಚೆಗೆ ನಡಿಯೇ. ಹಿಂದೆ ಮುಂದೆ ವಿಚಾರಿಸ್ತೀರ ಬಂದಿದ್ಯಲ್ಲ ನೀನಂತ ಮೂರು ಬಿಟ್ಟು ಹೆಂಗ್ಸಿರ್ಬೇಕು ಮಾನ್ಗೆಟ್ಟೋವಾ.
ರಮ್ಯಾ, ಏಯ್ ಏ ಪಾರಿ, ಬಿಡು ಅವಳನ್ನ ಬಿಡು. ನಾನು ಅವಳನ್ನ ಮದುವೆಗೆ ಮುಂಚೆನೇ ಇಷ್ಟಪಟ್ಟಿದ್ದೀನಿ. ಅವಳ ಮೇಲೆ ನಿನ್ನ ಪ್ರೀತಿ ಹೋಗಿಲ್ಲ ನಂಕ.
ಏನು ಪ್ರೀತಿ, ಏನು ಪ್ರೀತಿ? ನೀನೇನು ವಯಸ್ಸು ಹುಡುಗ ಅನ್ಕೊಂಡಿದ್ಯಾ? ಹಾಂ, 50 ವರ್ಷ ಆಗದೆ ನಿನ್ನ ಮಕ್ಕಕ್ಕೆ ಪ್ರೀತಿ ಒಂದು ಕೇಡ? ಪ್ರೀತಿ ಅಂತೆ ಪ್ರೀತಿ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಸುನಂದಿ, ಸುನಂದಿ, ಹಂಗೆಲ್ಲ ಹೇಳ್ಬೇಡ, ಹಂಗೆಲ್ಲ ಹೇಳ್ಬೇಡ. ನಿನ್ನನ್ನು ಬಿಟ್ಬಿಟ್ಟು ನಾನು ಇರಲ್ಲೇ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಬರೈತಾ ಬರೈತಾ. ಸುನಂದಿ, ಸುನಂದಿ, ನೀನು ನನ್ನನ್ನು ಬಿಟ್ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಅನ್ಬೇಡ. ಸುನಂದಿ, ನಾನು ನಿನ್ನನ್ನು ಬಿಟ್ಬಿಟ್ಟು ಇರಲ್ಲೇ. ಬಾ, ಯಾರು ಬೇಡ, ನಾವಿಬ್ಬರೇ ಎಲ್ಲನ ದೂರ ಹೊರಟೋಗಿ ಬದುಕೋಣ. ನಮ್ಗೆ ಯಾರ ಸಹವಾಸನೂ ಬೇಡ.
ಮೋಸ್ಗಾರ್ನು ನೀನು ಮದ್ವೆನೇ ಆಗಿಲ್ಲ ಅಂತ ಯಾಕೋ ನನ್ನ ಹತ್ರ ಸುಳ್ಳು ಹೇಳಿದ್ ಗೋಪಾಲ? ಯಾಕೋ ಸುಳ್ಳು ಹೇಳಿದ್ದು? ನಿಜ ಹೇಳಿದಿದ್ರೆ ನನ್ನ ಗಂಡ ಮನೆಗೆ ನಾನು ಇರ್ತಾ ಇದ್ನಲ್ಲ. ನೋಡ್ದಾ, ನನ್ನಿಂದ ಗೋಪಾಲ್ ಮದ್ವೆನೇ ಆಗಿಲ್ಲ ಅಂತ ಅನ್ಕೊಂಡು ನಾನು ನಿನ್ ಜೊತೆಗೆ ಬಂದ್ರೆ ನೋಡಿದ್ರೆ ಮದ್ವೆ ಆಗಿದ್ಯಾ, ಮಗಳು ಅವಳೆ, ಎಂತ ಮೋಸ ಮಾಡ್ಬಿಟ್ಟ ನೀನ್ ನನ್ಕ.
ಸುನಂದಿ, ನನ್ನ ತಪ್ಪಾಗೋಯ್ತೆ. ಸುನಂದಿ, ನನ್ನ ತಪ್ಪಾಯ್ತು. ನನ್ನನ್ನು ಬಿಟ್ಬಿಟ್ಟು ಹೋಗ್ಬೇಡ ಸುನಂದಿ, ಹೋಗ್ಬೇಡ ಸುನಂದಿ, ನನ್ನನ್ನು ಬಿಟ್ಬಿಟ್ಟು.
ಅವಳು ಹೋಗಲ್ಲ ಅಂತಂದ್ರು ನಾವು ಬಿಡ್ಬೇಕಲ್ಲ. ಹಾ, ನಾವು ಬಿಡ್ಬೇಕಲ್ಲ. ಅಮ್ಮ ಎತ್ತು ಬಾಮ್ಮ, ಯಾಕಮ್ಮ ಹಂಗೋಗ್ ಬಿದ್ದೋಗಿದ್ಯಾ? ಹಾ,
ನೂಕುದ್ನಲ್ಲಮ್ಮ ಇವನು, ನೂಕುದ್ನಲ್ಲ. ಏನು ಸುರು ಸುಂದ್ರಂಗಿನ್ ಕಟ್ಕೊಂಡ್ ಬಂದವನೆ. ಎಲ್ಲಿದ್ವು ಇವೆಲ್ಲನೂ ನಮ್ಕ? ಎಲ್ಲಿ ಕಾಯ್ಕೊಂಡಿದ್ವು ಇವು? ಥೂ, ಇವು ಜನ್ಮಕ್ಕಷ್ಟು ಬೆಂಕಿಕ್ಕ. ಅವನಿಗೂ ಮಾನ ಮರ್ಯಾದೆ ಇಲ್ಲ, ಇವಳಿಗೂ ಮಾನ ಮರ್ಯಾದೆ ಇಲ್ಲ. ಗುಣಿಗೆ ಹೋಗೋ ವಯಸ್ಸಿನಾಗ ಇವಕ್ಕೆ ಪ್ರೀತಿ ಪ್ರೇಮ ಒಂದು ಕೇಡು. ಲೇ, ಏನ್ರ ಇಬ್ರು ನಿಂತ್ಕೊಂಡು ಹಂಗೆ ನೋಡ್ತಾ ಇದ್ದೀರಾ? ಇವ್ನ ಎಳ್ಕೊಂಡೋಗಿ ರೂಮಕ್ಕೆ ಹಾಕ್ರೆ, ಇವಳನ್ನ ಒಡೆದು ಆಚೆಗೆ ಹಾಕ್ರತ್ತ. ಹೋಗ್ಲಿ ಅತ್ತ ಕಳೆದು. ನಮ್ಮ ಬಾದಿಗ್ಲೇ ನಮ್ಕಾದ್ರೆ ಇವ್ದೊಂದು ಕಾಟ ನಮ್ಕ. ಏಯ್ ಏ ಪಾರಿ, ಏನೇ ನೋಡ್ತಾ ಇದೀಯ? ಎಳ್ಕೊಂಡೋಗಿ ಅವನ್ನ.
ಏಯ್ ಬಿಡೆ, ಏ ಬಿಡೆ, ನೀನು ಬಿಡೆ. ನಾನು ಸುನಂದಿ ಜೊತೆಗೆ ಇರೋದು, ನಿಮ್ಮ ಜೊತೆಗೆಲ್ಲ ಇರಲ್ಲ.
ಅಮ್ಮ ಏನ್ ನೋಡ್ತಾ ಇದೀಯ? ಎಳ್ಕೊಂಡೋಗಮ್ಮ, ಎಳ್ಕೊಂಡೋಗಮ್ಮ.
ಏ ಬಿಡೆ ಬಿಡೆ.
ನಡಿ ನೀನು ಒಟ್ಟು ಹುಟ್ಟೋಗ ನಡಿ, ನಡಿಯೋ ನಡಿ. ನಾನು ನಿನ್ನ ಏನೋ ಅನ್ಕೊಂಡಿದ್ನೆ, ನಿಕ್ಕಂತ್ರಿ ನನ್ನ ಮಗನ್ ನೀನು. ನಡಿಯೋ ನಡಿಯೋ. ಲೇ ರಮ್ಯಾ, ಆಚೆಗೆ ಹಾಕೆ ಇವಳನ್ನ, ಆಚೆಗೆ ಹಾಕು.
ಏಯ್ ನಡಿಯೇ, ಯಾರು ನಿಂಕ ಮನೆಗೆ ಉಗ್ಯೋರಿಲ್ಲೇನೆ? ಎಲ್ಲ ಬೀದಿ ಬಸ್ವಿ ಇದ್ದಂಗಿದ್ಯಾ ನೀನು? ಅದಕ್ಕೆ ಹಿಂಗ್ ಓಡ್ ಬಂದಿರೋದು. ಮಾನ ಮರ್ಯಾದೆ ಇಲ್ವದಿಲ್ದೋಳೆ, ನಡಿಯ ಇಲ್ಲಿಂದ.
ಅಯ್ಯೋ, ಯಾರು ಇಲ್ದಿರ ಏನು ಇಲ್ಲಮ್ಮ. ಅವ್ರ ಗಂಡವನೇ, ಮಗನವನೇ, ಸೊಸೆ ಅವಳೆ, ಇವಾಗ ಮೊಮ್ಮಗಳು ಬೇರೆ ಹುಟ್ಟವಳೆ. ಇವಳು ಮಾನ ಮರ್ಯಾದೆ ಬಿಟ್ಟು ನಿಮ್ಮ ಅಪ್ಪನಿಂದ ಓಡ್ ಬಂದವಳೆ ಮಾನ್ಗೆಟ್ಟವಳು.
ಓಹೋ ಹೌದಾ, ಸೊಸೆ ಬೇರೆ ಅವಳ ಇವಳ್ಕ? ಆದ್ರೂ ಬಿಟ್ಟು ಬಂದವಳಲ್ಲ ಇವಳ, ಮೂರು ಬಿಟ್ಟೋಳ. ಏಯ್ ನಡಿ ಇಲ್ಲಿಂದ ನಡಿಯೇ. ಗೋಪಾಲ ಗೋಪಾಲ, ಹೋದ್ರೆ ಹೋಗ್ಲಿ ಬಾರೋ, ನಿನ್ನ ಕ್ಷಮಿಸ್ಬಿಟ್ಟಿದ್ದೀನಿ, ಬಾರೋ ಎಲ್ಲಾದ್ರೂ ಹೋಗ್ಕಂಡ್ಲೆ.
ಸುನಂದಿ, ಇವಳು ನೋಡೆ, ರೂಮ್ ಹಾಕಕ್ಕೆ ಬಾಗ್ಲು ಹಾಕ್ಬಿಟ್ಟವಳೆ. ಸುನಂದಿ, ಬಾಗಿಲು ತೆಗಿ ಬಾರೆ, ರೂಮ್ ಬಾಗ್ಲು. ನಾವೆಲ್ಲನ ದೂರ ಹೊಲ್ಟೋಗೋಣ, ಇವ್ರ ಕಣ್ಣಿಗೆ ಕಾಣಿಸೋದೇ ಬೇಡ.
ಬಂದ ಇರು, ಬಂದ ಇರು. ಯಾವಳ ಅವಳ ರೂಮಕ್ಕ ಬಾಕ್ಲಾಕಿರೋದು ಗೋಪಾಲ್ನ? ಲೈ, ಎಲ್ಲಿಗೆ ಹೋಗ್ತಾ ಇದೀಯಾ? ನಡಿಯೇ ನಡಿಯ, ಮನೆಯಿಂದ ಆಚೆಗೆ ನಡಿಯ ಅಂತಂದ್ರೆ ತಿರ್ಗಾ ಇಲ್ಲೇ ನಿಂತಿದ್ಯಾ? ನಡಿಯೇ.
ಸುನಂದಿ, ನಾನೇನು ಬಿಟ್ಬಿಟ್ಟು ಹೋಗ್ಬೇಡ ಸುನಂದಿ, ಹೋಗ್ಬೇಡ.
ಲೈ, ಏಟಲ್ ತಿನ್ಬೇಡ ನನ್ನ ಕೈಗ, ಬಿಡೆ ನನ್ನನ್ನ. ನೋಡ ಆಮೇಲೆ ನಾನು ಏನಂತ ನಿಂಗೆ ತಿಳಿದು ಬಿಡೆ.
ಲೇಯ್, ಕಂಡಿದ್ದೀರಿ ನಡಿಯೇ. ಓಹೋ, ಏನಂತ ತಿಳಿದಂತೆ. ನಡಿಯೇ ಇಲ್ಲಿಂದ ಲೇಯ್, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿರೋದು, ನಡಿಯೇ.
ಅಮ್ಮ, ಸುನಂದಿನ ಕಳಿಸ್ಬೇಡಮ್ಮ, ಇಲ್ಲೇ ಇಕ್ಕಮ್ಮ, ಯಾಕಮ್ಮ?
ಅಯ್ಯ, ನಿನ್ನ ಮಾಕಕ್ಕಷ್ಟು ಬೆಂಕಿ ಹಾಕ, ಬಾಯಿ ಮುಚ್ಕೊಂಡು ಬಿದ್ದಿರ ಲೇ. ಏನ ಸಂಪಾದನೆ ಮಾಡ್ತಾ ಇದೀಯ ನೀನು? 26 ಜನ ಎಂಟು ಸಾಕಕ್ಕ? ನಿಂಕೆ ತಿನ್ನಕ್ ಕೂಳಿಲ್ಲ, ಇರಕ್ ಜಾಗ ಇಲ್ಲ, ಇವಳೊಬ್ಳಂತೆ. ಬಾಯಿ ಮುಚ್ಕೊಂಡು ಬಿದ್ದಿರ ಅಲ್ಲೇ. ಲೇ ಪಾರೆ ರಮ್ಯಾ, ಆಚ್ಕಾಕ್ರೆ ಇವಳ.
ನನ್ನ ಹತ್ರ ಆಟ ಆಡ್ತೀರಾ? ಒಳ್ಳೆ ಮಾತನ್ನ ಹೇಳ್ದ್ನಿ ತಾನೇ, ನಾನು ಸುದ್ದಿಗೆ ಬರ್ಬೇಡ್ರಿ ಅಂತ. ಹಾ, ಹಾಕಮ್ಮ ಒಂದು ಹಾಕಮ್ಮ, ಮಕ್ಕದ ಮೇಲೆ ಮುಕ್ಕಗ ಬಯಗ ರಕ್ತ ಬರ್ಬೇಕು ಹಂಗ ಹಾಕಮ್ಮ.
ಪಾರಿ, ಅವಳು ಒಯ್ಬೇಡ್ರೆ, ಯಾಕ್ರೆ ಒಯ್ತಾ ಇದ್ದೀರಾ ಪಾಪ? ಅವಳ್ದೇನು ತಪ್ಪಿಲ್ರೆ, ನಾನೇ ಅವಳನ್ನ ಕರ್ಕೊಂಬಂದಿರೋದು, ಒಯ್ಬೇಡ್ರೆ. ರಮ್ಯಾ, ನನ್ನ ಮಾತು ಕೇಳಮ್ಮ, ಹೊಡಿಬೇಡ್ರಿ ಅವಳನ್ನ.
ಬತ್ತೀಯಾ ಇನ್ನೊಂದ್ಸತಿ ನಮ್ಮ ಸುದ್ದಿಗೆ ಬತ್ತೀಯೇನೆ? ಬತ್ತೀಯಾ? ಹಾಂ. ಏ ರಮ್ಯಾ, ಮುರಿಯ ಹೇಳ್ತೀನಿ ಕೈನ, ಪಟ್ ಅನ್ಬೇಕು ನೋಡು, ಮೂಳೆ ಹಂಗೆ ಮುರಿಬೇಕು ಇವಳ್ಕ. ಇನ್ನೊಂದ್ಸರಿ ನಮ್ಮ ಸುದ್ದಿಗೆ ಬರ್ಕೊಡ್ತೀವಳು.
ಅಯ್ಯೋ ಗೋಪಾಲ, ಒಯ್ದಾಕ್ಬಿಟ್ರೆ ಇವ್ರು ನನ್ನ. ಗೋಪಾಲ ಬಿಡಿಸ್ ಬಾರ, ಗೋಪಾಲ, ಗೋಪಾಲ ಬಾರ. ನೀನು ನಂಬ್ಕೊಂಡ್ ಬಂದಿದ್ದಕ್ಕೆ ನಂಗೆ ತಕ್ಕನಾದ ಮರ್ಯಾದೆನೇ ಆಯ್ತು. ಬಾರ ಗೋಪಾಲ, ಬಿಡಿಸ್ ಬಾರ.
ಏಯ್ ಪಾರಿ, ರಮ್ಯಾ, ಇಬ್ಬರನ್ನೂ ಹೊಡೆದಾಕ್ಬಿಡ್ತೀನಿ ಬಂದು. ನಿಮ್ಮಿಬ್ರು ಅಂತೂ ನೋಡು, ಏನು ಮಾಡ್ತೀನೋ ನಂಗೆ ತಿಳಿದು ಅವಳು ಸುದ್ದಿಗೆ ಹೋದ್ರೆ.
ಅಮ್ಮ ಎಳ್ಕಮ್ಮ, ಎಳ್ಕಮ್ಮ, ಆಚ್ಕಾಕ ನೀವು ಎಳ್ಕಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.